Okay, come prepare. ಹುಷಾರು. ಸೆಂಟ್ರಲೈ.
ಹಾ, ಹಾಕು.
ಅಟ್ಲಾ. ಏ ಚಟಾಪಟ.
ಚಟಾಪಟ ಚಟಾಪಟ.
ಏ ಪೈಲೆ ಚಟಾಪಟ ಮಟಾಪಟ. ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಇವಾಗ ನೋಡು, ಮೊಟ್ಟೆ ಆಗ್ಬಿಟ್ರೆ.
Egg chicken.
Egg chicken ನಾವೇ ಹೊಸದಾಗಿ ಪ್ರಿಪೇರ್ ಮಾಡ್ತಾ ಇರೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಿಂಗೆ ಹಿಂಗನ್ನು ಮೂರು ಬಾಟ್ಲ್ ಎತ್ಕೊ, ಹಿಂಗನ್ನು ತಿರ್ಸು. ಹಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಕು, ಅದ್ ನಿಜ ಏನಾಗತ್ತೋ ಗೊತ್ತಾಗ್ತಾ ಇಲ್ಲ ಅದು.
ಅದು ಒಂಥರ ಇದಾಗ್ತದೆ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಬರೀ ಇಂಥದೆಯಾ?
ಸೈಕ್ ಆಗುತ್ತೆ ನೀವು ಮಾಡೋದಕ್ಕೂ ಅದಕ್ಕೂ.
Wake up to reality.
Hello, hi guys, welcome back to the my YouTube channel. ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇವತ್ತು ನಾವು ಔಟಿಂಗ್ ಬಂದಿದ್ದೀವಿ, ಅಂದರೆ ಮನೆಯಿಂದ ಔಟಿಂಗು. ಸುಮ್ಮನೆ ಹಿಂಗೆ ನಾನ್ ವೆಜ್ ಮಾಡೋಣ ಅಂತ. ನೋಡಿ ಎಲ್ಲ ಮಾಡ್ತಾವ್ರೆ. ಇದು ಏನು ಬ್ರೋ ಇದು?
ಪನ್ನೀರ್ ಟಿಕ್ಕಾ.
ಪನ್ನೀರ್ ಟಿಕ್ಕಾ ಮಾಡ್ತಾವಣೆ ಪಾಲ್ ದರ್ಶನ್. ಇಲ್ಲಿ ನೋಡಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲೈತೆ ನೋಡಿ ಚಿಕನ್. ಚಿಕನ್ನು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಫುಲ್ಲು ಜ್ಯೂಸ್ ಮಾಡೋದಕ್ಕೆ ಎಲ್ಲ ಫ್ರೂಟ್ಸು.
ಫ್ರೂಟ್ಸ್ ಎಲ್ಲ ಕಟ್ ಮಾಡಿ.
ಇವನು ಸಾಗರ್ ಕಾರ್ ಓನರು. ಎಲ್ಲ ಫುಲ್ ಇವತ್ತು ಇಲ್ಲೇ ಫುಲ್ ಚಿತಲ್ ಪತಾಲ್ ಮಾಡ್ತೀವಿ. ಅದಕ್ಕೆ ಎಲ್ಲ ಫುಲ್ ರೆಡಿಯಾಗೈತೆ. ಬಟ್ ಅಂದರೆ ಎಲ್ಲ ರೆಡಿ ಮಾಡ್ತಾ ಇದೀವಿ, ಇನ್ನೂ ಎಲ್ಲ ಇವಾಗ ರೆಡಿ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಸಾಲ್ಟ್ ಎಲ್ಲ ಐತೆ ಇಲ್ಲಿ. ಇನ್ನೆಲ್ಲ ರೆಡಿ ಮಾಡಬೇಕು. ಎಲ್ಲ ಇದು ಪ್ರಿಪೇರ್ ಮಾಡ್ತಾವಣೆ. ಇದು ಬಂದ್ಬಿಟ್ಟು ಬ್ರೋ ಇದೇನಿದು?
ಪನ್ನೀರ್ ಟಿಕ್ಕಾ. ಪನ್ನೀರ್.
ಪನ್ನೀರು ಎಲ್ಲ ಇವಾಗ ಟಿಕ್ಕಾ ಫಸ್ಟ್ ಮಾಡ್ತಾನೆ, ಆಮೇಲೆ ನಾವು ನಾನ್ ವೆಜ್ ಮಾಡ್ತೀವಿ. ಯಾಕಂದರೆ ವೆಜ್ಜು ಪ್ಯೂರ್ ವೆಜ್ಜು ಇವತ್ತು ತಿನ್ನಲ್ಲ, ಅದಕ್ಕೆ ನಾವು ನಾನ್ ವೆಜ್ ಮಾಡೋದು. ಪನ್ನೀರ್ ಟಿಕ್ಕಾ ಮಾಡಿದ್ಮೇಲೆ ನಿಮಗೆ ಸಿಗ್ತೀನಿ, ಯಾವ ಥರ ಐತೆ ಏನು ಅಂತ ಟೇಸ್ಟು. ಬನ್ನಿ ನಿಮಗೆ ಸಿಗ್ತೀನಿ.
ಚೆನ್ನಾಗಿ ಸ್ಮ್ಯಾಶ್ ಆಗ್ಬೇಕು ಟೊಮೆಟೊ.
ಯಪ್ಪ, ಏನೇನು ಮಾಡ್ತೀರ ಗುರು ನೀವು?
ಇವಾಗ ಒಂದು ಕೆಲಸ ಮಾಡು,
ಹಾಂ ಹೇಳು.
ಉಪ್ಪು ನಿನ್ಗೆ ಎಷ್ಟು ಬೇಕು ಅಷ್ಟು ಹಾಕೋ.
ಏನು ಬ್ರೋ ಪನ್ನೀರ್ ಟಿಕ್ಕಾ ರೆಡಿ? ನಿಧಾನ ಹಾಕು.
ಇಲ್ಲಿ ಬೀಳುತ್ತು, ಇಲ್ಲ ಹಾಕು ಪಾಲ್,
ಸಾಕು ಸಾಕು, ಆಮೇಲೆ ಉರಿ ಬರುತ್ತೆ.
ಬಿಡು ಸಾಕು.
ನಿಧಾನಾಗ ಹಾಕು ಬ್ರೋ, ನಿಧಾನಾಗ ಹಾಕು. ಸಾಲ್ಟು
ಸಾಕು ಬಿಡು ಪಾಲ್, ಜಾಸ್ತಿ ಹಾಕ್ಬಿಡು, ಉಪ್ಪು ರೋಸ್ ಬಂದ್ಬಿಡುತ್ತು.
ಅವನೇನೋ ಮಾಡಲಿ ಬಿಡು, ಅವನೊಬ್ಬನೇ ತಾನೇ ತಿನ್ನೋದು. ಇನ್ನ ಏನೇನಾಗ ಹಾಕ್ಬೇಕು ಎತ್ಕೊ ಬಾ ಬೇಗ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡು bro.
Yo
Yo yo man yo.
ಇದೇ ಫಸ್ಟ್ ಟೈಮು ಇವ್ರ ಜೊತೆ ನಾನು ನಾನ್ ವೆಜ್ ಮಾಡ್ತಾ ಇರೋದು. ನೋಡೋಣ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾವ್ರೆ ಎಲ್ಲ.
ಚೆನ್ನಾಗಿ ಸ್ಮ್ಯಾಶ್ ಮಾಡು.
ಅಗ್ಗಿ ಅಗ್ಗಿ ಬೆಂಕಿ, ಅಯ್ಯೋ ಕಟ್ಟಿ ಒಳಗಡೆ ತಲ್ಲ, ಒಳಗಡೆ ತಲ್ಲ ಕಟ್ಟಿಗೆ. ಅಯ್ಯಯ್ಯ ಆಯ್ತಾ ಅಷ್ಟು? ಈರುಳ್ಳಿ ಅಲ್ಲಿ ಬ್ರೋ?
ಚಟಾಪಟ ಚಟಾಪಟ.
ಚಟಾಪಟ ಪಟಾ ಚಿಟ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರಬೇಕು ಮಾಡಿದ್ರೆ. ಎಲ್ ಬ್ರೋ ಏನಂತೀರಾ? Once more once more
Paneer tikka once more once more.
No more ಅಂತಾರೆ.
once more once more. ಅಪ್ಪ ರಾಹುಲ ಅಲ್ಲಾಡ್ಸಪ್ಪ, ರಾಹುಲ
ಇದು ಇನ್ನೊಂದು ಸಲ ಸ್ಮ್ಯಾಶ್ ಆಗಲಿ.
ರಾಹುಲ ಅಲ್ಲಾಡ್ಸಪ್ಪ, ರಾಹುಲ ನೀರ್ ಎತ್ಕೋ ರಾಹುಲ. ತಿಂತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ನೀರೆಲ್ಲ ಇಲ್ಲ, ಡ್ರೈ ಅಷ್ಟೇ, ಡ್ರೈ ಅಷ್ಟೇ.
ಹಾ
ಮತ್ತೆ ಹೋಗಿ ತಗೋಬೋಗು ಬೇಗ.
ಇನ್ನ ಟೊಮೆಟೊ ಸ್ವಲ್ಪ ಇದಾಗ್ಲಿ, ಬೇಯ್ತಿಲ್ಲ ಟೊಮೆಟೊ.
ಅಲ್ಲ, ಇದಾಗೋಗುತ್ತೆ ಫಾಲ್ ನೋಡಿ.
ನೀವು ಮಾಡೋದ್ ನೋಡಿದ್ರೆ ಒನ್ಸ್ ಮೋರ್ ಅನ್ನಂಗಿಲ್ಲ ಅನ್ಸತ್ತಪ್ಪ. ಬ್ರೋ ಏನನ್ಬೇಕು ಹೇಳು?
No more, no more, no more, no more.
Once more once more ಅನ್ಬೇಕು. ಆ ಪರಿಮಳ ಆಹಾ ಅಲ್ಲಾಡ್ಸಪ್ಪ ರಾಹುಲ. ಯೋ ಬಾಂಡ್ಲಿ ಇಟ್ಕೋಗುರು, ನಮ್ ತಾಯನಿಗೂ ಬಾಂಡ್ಲಿ ಏನೋ ಆಗತ್ತೆ.
ಬಟ್ಟೆ ತಗೋಬಗ್ರು,
ಬಟ್ಟೆ ಇಲ್ಲ ಹಾಕ್ದೆ.
ಬಟ್ಟೆ ಎತ್ಕೋ.
ಇರ ಇರ ಇರ, ಭಯ
ಕರೆಕ್ಟಾಗಿ ಪ್ರಿಪೇರ್ ಮಾಡ್ತಾ ಇಲ್ಲಪ್ಪ ನಮ್ಮ ಬಾಯ್ಸ್. ರಾಹುಲ ಏನ್ ರಾಹುಲ ಈ ತರ ಇಟ್ಕೊಂಡ್ ಮಾಡ್ತಾ ಇದೀಯಾ?
ಬಿಸಿ ಆಗ್ತೆ ಕರಂಡಿ.
ರಾಹುಲ ಕರೆಕ್ಟಾಗಿ ಇಟ್ಕೋ ರಾಹುಲ.
ನೋಡಿ.
ಏ ಹಿಂಗಲ್ಲ, ಹಿಂಗಾಕ್ಬೇಕು ಬ್ರೋ. ಸಾಲ್ಟ್ ಹಿಂಗಾಕು, ಹಿಂಗಾಕು.
ಅದನ್ನ ಪನ್ನೀರ್ನ ಜಾಸ್ತಿ ಪ್ರೆಸ್ ಮಾಡ್ಬೇಕು ಹೋಗ್ಬೇಡ, ಇದು ಹೊಡೆದೋಗುತ್ತೆ.
ಹಾ ಹಂಗೆ ಎತ್ತಾಕ್ಬೇಡಪ್ಪ. ಅಯ್ಯ
ಇನ್ನ ಚೆನ್ನಾಗಿ ಬೇಯ್ಬೇಕು.
ಇರು ಇರು, ಇನ್ನ ಬೇಲಿ. ಸಾಲ್ಟ್ ಎಲ್ಲ ಕರೆಕ್ಟಾಗಿ ಐತೆ ನೋಡ್ರ.
ನಿಜ ಹೇಳ, ಸ್ವಲ್ಪ ವಾಟರ್ ಹಾಕು,
ವಾಟರ್ ಬೇಡ,
ನೀರು ಸ್ವಲ್ಪ ಹಾಕು.
ಕ್ಲೀನಿಗೆ ಹಿಡ್ಕೊಳುತ್ತೆ
ಇಲ್ಲ ಬೇಡ, ಪನ್ನೀರ್ ವಾಟರ್ ಹಾಕ್ಕೊಡ್ದು.
ನೋಡು. ಇದೆಲ್ಲ ತಿನ್ಕೊಡ್ದು ಪಾಲ್ ನೀನು.
ಮಸಾಲ
ಮಸಾಲ ಅಲ್ಲ ನೋಡು,
ಯೋ ನೀವ್ ಮಾಡೋದ್ ನೋಡಿದ್ರೆ ಇವತ್ತು ತಿನ್ನಂಗಿಲ್ಲ. ನೀರ್ ಸ್ವಲ್ಪ ಹಾಕು ಗುರು,
ನೀರ್ ಸ್ವಲ್ಪ ಹಾಕು ಪಾಲ್, ಇವಾಗೂ ಐತೆ
ಏ ಬೇಡ, ಡ್ರೈ ಇರ್ಬೇಕು.
ಎಣ್ಣೆ ಆದ್ರೂ ಸ್ವಲ್ಪ ಹಾಕು. ಅದ್ ನಿಜ ಏನೋ ಆಗತ್ತೋ ಗೊತ್ತಾಗ್ತಾ ಇಲ್ಲ ಅದು.
ಅದು ಒಂಥರ ಇದಾಗ್ತದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೈಕ್ ಆಗುತ್ತೆ ನೀವು ಮಾಡೋದಕ್ಕೂ ಅದಕ್ಕೂ. ಚಟಾಪಟ ಚಟಾಪಟ.
ಯಾಕೆ ರಾಹುಲ ತಿಂತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಇಲ್ಲಿ ನೋಡೆಲ್ಲ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾವ್ರೆ. ಫ್ರೂಟ್ಸು ಪ್ಲೇಟ್ ಕೊಡ್ರಿ ಬಾಯ್ಸ್, ಪ್ಲೇಟ್. ಇಲ್ಲಿ ನೋಡಿ ಎಲ್ಲ ಫ್ರೂಟ್ಸ್ ಕಟ್. ಏ ಆಟ್ಲಕ್ಕಾದ್ರ
ಏ ಅದೇ ಚೆನ್ನಾಗಿದೆ.
రా కొన్ని పీసులు పీసులు అందరికి చాలా వస్తుంది.
ಪ್ಲೇಟ್ ಕೊಡು. ಚಿಕನ್ ಏಯ್ ತಿನ್ಬೇಡ, ಕಟ್ ಮಾಡಕಪ್ಪ. ಸ್ಟ್ರಾಬೆರಿ ಇಲ್ಲಿ ನೋಡಿ, ಸ್ಟ್ರಾಬೆರಿ, ಆರೆಂಜ್, ಹಾಂ ದ್ರಾಕ್ಷಿ, ಆರೆಂಜ್, ಆಪಲ್.
ఓ నువ్వు చెప్తేనే తెలిసేది వాళ్ళకి.
ತಿಂತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಚೆನ್ನಾಗದಾ?
ಏನು ಬ್ರೋ, ಏನಾಯ್ತು? ಚೆನ್ನಾಗೈತಾ? ಹಾಂ,
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ಟ್ರೈ ಮಾಡ್ತೀರ?
ಆ ಮಸಾಲೆ ಜೊತೆ.
ಹೊಟ್ಟೆ
ಆ ಮಸಾಲ ಜೊತೆ ಕೆರ್ಬೇವು ಹಾಕ್ಕೊಂಡು
ಏ ಪಾಲ್, ಎಣ್ಣೆ ಹೊಡ್ಕೊ ಹಿಡ್ಕೋ ಟಾಟಾ, ಖಾಲಿ ಮಾಡ್ಬೇಡ ಈಗ್ಲೇ. ಮತ್ತೆ ಹೆಂಗ್ ಕುಡಿತೀಯ ಕುಡಿಬೇಕಾದ್ರೆ?
ಒಂದು ಇದಾಗೈತಪ್ಪ.
ಪೀಸ್. ಸೊ ಲೇಟಾಗಿ ಕಸರೆ, ಬಟ್ ಅಂದರೆ ಕಸರೆ ಆಗ್ತೈತೆ.
ಸರಿ, ವೇಸ್ಟ್ ಮಾಡಬೇಡ್ರ. ಫಸ್ಟು ಎಣ್ಣೆ ಹೋಗಿ ಕುಡಿಯೋಕ್ಕೆ ಇಟ್ಕೋ, ತಿನ್ಬೇಡ.
ಚಿಟಾಪಟ ಚಿಟಾಪಟ
ಕ್ಲೀನ್ ಮಾಡ್ಕೋ ಟಕ್ಕಂತ.
ಪೀಸ್.
ಇವೆರಡು ಬಾಟ್ಲ್ ವಾಟರ್ ತುಂಬಿಡ್ತು, ಅದಾದ್ರೂ ಮಾಡು. ನಾನಿನ್ನು ವೆಜ್ ನಾನ್ ವೆಜ್ ರೆಡಿ ಮಾಡ್ಕೊತೀನಿ.
ಇವಾಗ ನಾನ್ ವೆಜ್ ಮಾಡ್ತೀನಿ ನಾನು. ಬನ್ನಿ ಪ್ರಿಪೇರ್ ಮಾಡೋಣ. ಫಸ್ಟು ಬಾಣಲಿ ತೊಳ್ಕೊಬೇಕು, ತೊಳ್ಕೊಬಿಟ್ಟು ಸಿಗ್ತೀನಿ.
ಹಾಂ.
ಗೈಸ್ ಅವ್ರದ್ದಾಯ್ತು. ಇವಾಗ ನಾವು ಚಿಕನ್ ಪ್ರಿಪೇರ್ ಮಾಡೋಣ. ಮೊದಲು ಎಣ್ಣೆ ಹಾಕ್ತಾ ಇದ್ದೀನಿ. ಅಪ್ಪ ರಾಹುಲ, ಕೆರ್ಬೆ ಎತ್ಕೊಬ ಅಪ್ಪ ರಾಹುಲ. ಬ್ರೋ ಇದೆತ್ಕೊಬ ಈರುಳ್ಳಿ. ಓಕೆ, ಎಣ್ಣೆ ಆಯಿತು. ಇದೆತ್ಕೊಬ ಬ್ರೋ. ಇದೇನಿದು ಈರುಳ್ಳಿ ಇಷ್ಟೇ
ಏಯ್ ಇದೆಲ್ಲ ತಗೋಪ, ಬೇಡ.
ಬ್ರೋ. ಇವು ನಾನು 4 ಈರುಳ್ಳಿ ತಂದೆ ಬ್ರೋ.
ಏಯ್ ಬನ್ನಿ ಹೋಗು.
ನೀನು ಎಲ್ಲ ಈರುಳ್ಳಿ ಖಾಲಿ ಮಾಡ್ಬಿಟ್ಟು ಎಲ್ಲಿ ಈರುಳ್ಳಿ ಅಲ್ಲಿ?
ಏ ಇಲ್ಲ ಐತಪ್ಪ ಈರುಳ್ಳಿ, ಇನ್ನೊಂದು ಈರುಳ್ಳಿ ಇರ್ಬೇಕು.
ಏ ಮಾಮ್, ಇರು ಮಾಮ್.
ಏ ಅಂತ ಪುಡ್ಪತ್ ನುಂಡ್ರಿ.
ಮಾಮ್ ಎಲ್ಲ ಬಿದ್ದೋಗುತ್ತೆ ಸುಮ್ಮನೆ.
3 ಈರುಳ್ಳಿ ತಂದೆ ನಾನು.
ಏ ಇತ್ತಪ್ಪ, ಇಲ್ಲ ಐತೆ.
ಏನ್ ನಾಲ್ಕು ನೀವೇ ಕಟ್ ಮಾಡ್ಬಿಟ್ಟೇನೋ?
ಏಯ್ ತಂದಿದ್ದೆ ಮೂರು, ಅವನು ನಾನೇ ಒಂದೇ ಹಾಕಿರೋದು.
ಅಯ್ಯೋ, 3 ಈರುಳ್ಳಿ ನೀನು ಒಂದು ಹಾಕೋಬೇಕು ತಾನೆ, ಇನ್ನೆರಡಲ್ಲೇ.
ಇನ್ನ ಎರಡಲ್ಲಿ.
ಆ ಬಾಣ್ಲಿದಲ್ಲಿತ್ತು, ಅಲ್ಲೇ ಐತೆ ನೋಡು.
ಹೇಗೆ ಬೇಗ ಬಾ, ಈರುಳ್ಳಿ ಕೈ ಕುಕ್ಕಿರೋ ನೀನೆ.
ಏ ಪೋರಲ್ಲಿ
ಅವ್ನು ಫೋನ್ ಮಾಡಿ ಈರುಳ್ಳಿ ತಗೊಬಂದ್ರೆ ಎಲ್ಲ ನಂಗೆ ಆಗಲ್ಲ.
ಎಲ್ಲಿ ಈರುಳ್ಳಿ ಅಲ್ಲಿ?
ಸೈಡು ಇರು ನಿಮಿಷ,
ಏನು ಗುರು, ಒಂದು ನಾನ್ ವೆಜ್ ಮಾಡೋಣ ಅಂತ ಬಂದರೆ ಏನೂ ಇಲ್ಲ ಅಂದ್ರೆ ಹೆಂಗಿ? ಇದು ಇಷ್ಟನಾ ಈರುಳ್ಳಿ?
ಇರು ಇರು ನಿಮಿಷ.
ವಾಪಸ್ ಸ್ವಾಮಿ ನೋಡಿ ಗಾಯ್ಸ್, ಈರುಳ್ಳಿ ಇಷ್ಟೇ. ನೀನೇನು ಹಾಕ್ಬೇಡ ಬಿಡು, ನೀನು ಮನುಷ್ಯನೇ ಅಲ್ಲ, ನಮ್ಮ ತಾಯನೇ ಹೇಳ್ತೀನಿ.
ಏ ನಾನು ಹಾಕಿಲ್ಲಪ್ಪ, ಎತ್ತೆ ಹಾಕ್ಬಿಟ್ಟ ಸಾಕು. ನಾನು ಎಲ್ಲ ಕಟ್ ಮಾಡಿದ್ದೀನಿ ಸಣ್ಣ.
ಓಕೆ ಬನ್ನಿ, ಇವಾಗ ಮೆಣಸಿನ್ಕಾಯಿ ಎತ್ಕೊಬ. ಹಂಗೆ ಹಾಕು, ಏನಾಗಲ್ಲ. ತೊಟ್ಟ ಮುರಿದ್ಬಿಟ್ಟು ಹಾಕು ಗುರು, ಹತ್ತತ್ತೆ.
ಹೌದಾ?
ಈ ತೊಟ್ಟ ಈ ಪೇಪರ್ ಎತ್ತಪ್ಪ ಸ್ವಾಮಿ, ಪುಷ್ಣಿದ ಎತ್ತಪ್ಪ ಅದು.
ಹ್ಞೂ ಬಾ. ಹ್ಞೂ ಬಾ, ಬನ್ನಿ ಅಕ್ಕನ, ಬನ್ನಿ
ಎತ್ಕೊಬಾ. ಹಾಂ, ಮೆಣಸಿನ್ಕಾಯಿ ಎತ್ಕೊಬಾ,
ಅಕ್ಕನ.
ಮೆಣಸಿನ್ಕಾಯಿ ಹಾಕು.
ಹಾಕು, ಕಟ್ ಮಾಡ್ಬೇಡ, ಹಂಗೆ ಹಾಕು, ಏನಾಗಲ್ಲ ಬ್ರೋ, ಹಂಗೆ ಹಾಕು. ಚಿಟಾಪಟ ಚಿಟಾಪಟ.
ಚಟಾಪಟ ಚಟಾಪಟ.
ಚಿಟಾಪಟ ಚಟಾಪಟ. ಒನ್ಸ್ ಮೋರ್ ಒನ್ಸ್ ಮೋರ್ ಆಡ್ಬೇಕು ತಿಂತ ಇದ್ರೆ. ಗೈಸ್, ಮನೇಲಿ ಆಯಿತು ಅಂದ್ರೆ ಇನ್ನೂ ಆಗಿಲ್ಲ. ಚಿಕನ್ ಎಲ್ಲ ಹಾಕಿ ಇಕ್ಕಿದೀವಿ, ಎಲ್ಲ ಸಾಲು ಸಾಲ್ದಿರ ಹಾಕಿದೀವಿ ಮಸಾಲ. ಇವನು ಇದನ್ನ ನೋಡು, ಎಲ್ಲ ಇವ್ ಮಾಡಿದ್ದು ದರ್ಶನ್. ಎಲ್ಲ ಇವ್ ನೋಡಿ ಕೆಳಗೆ ಇಟ್ಕೊಬಿಟ್ಟವನೆ ಎಲ್ಲ. ಪನ್ನೀರ್ ಟಿಕ್ಕ ಅಂತ ಇದು. ಎಲ್ಲ ಯಾರು ತಿಂದಿಲ್ಲ ಪನ್ನೀರ್ ಟಿಕ್ಕ. ಇನ್ನ ಎಗ್ ಬೇರೆ ಐತೆ, ಇನ್ನ ಒಂದ್ ಮೂರ್ ಎಗ್ ಐತೆ. ನಾವು ಪ್ರಿಪೇರ್ ಮಾಡ್ತಾ ಇದೀವಿ, ನೋಡೋಣ ಏನೇನ್ ಮಾಡ್ತಾರಂತ.
ಈಗಲ್ಲ, ಫಾಲೋವರ್ಸ್ ಇರೋರೆಲ್ಲ ಕಟ್ಟಾಗ್ಬಿಡ್ತಾರೆ. ಅನ್ನ ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ.
ಮಾಡ್ತಾರೆ ಮಾಡಿ.
ಇದೆಲ್ಲ ಇದೆಲ್ಲ ನೀವು ಇದೆಲ್ಲ చేయండి.
ಹೋಗ್ಲಿ ಬಿಡು, ನಮ್ ಕಂಟೆಂಟ್. ಇನ್ನ ಬೇಯ್ಬೇಕು, ಇನ್ನ ಒಬ್ರು ಬರ್ತಾವ್ರೆ, ಎಲ್ಲ ಪ್ರಿಪೇರ್ ಮಾಡಿ ಇಕ್ಕವ್ರೆ. ಇನ್ನ ಬಾಂಡ್ಲಿ ಏನಣ್ಣ?
ಬಣ್ಣ, ಈ ಕಡೆ ಬಾ, ಸೈಡ್ಗೆ ಬಾ.
ರಾಹುಲ್ ಅಲ್ಲಾಡ್ಸಪ್ಪ,
ಇನ್ನೊಬ್ಬ ಬರ್ತಾವನೆ ಪ್ಯಾದೆ.
ರಾಹುಲ್ ಅಲ್ಲಾಡ್ಸು. ನೋಡಿ ಗೈಸ್, ಇವರು ಹೊಸ್ದಾಗ್ ಟ್ರೈ ಮಾಡ್ತಾವ್ರೆ ಈಗ, ಅಂದ್ರೆ ಮೊಟ್ಟೆ
ಮಾಮ್ ಇಲ್ಲ ಹಾಕು.
ಹೊಡೆದು ಹಾಕ್ಬೇಕಾ?
ಹಾಕೋದು ಚಿಕನ್ ಜೊತೆ.
ಹೊಡೆದು ಸೆಂಟರ್ ಸೆಂಟರ್ ಹಾಕು.
ಕೊಟ್ಟೇರಾ?
ಏನೋ ಮಾಡ್ತಿದ್ದೀರಾ?
ಹಾಕು ಮಾಮ್, ಬೇಗ ಬೇಗ ಕರೆಕ್ಟಾಗಿ ಹಾಕು.
ಏರೇರ ಹೊಡ್ದಾಕು ಹೊಡ್ದಾಕು ಕೊಟ್ಟೆ
ಇದು ಓಡಾಕ್ಬೇಡ.
ಸೆಂಟ್ರಾಗ ಹಾಕು.
ಸೆಂಟ್ರಲೈ. ಹಾ ಅಟ್ಲಾ.
ಹಾ, ವೆರಿ ಗುಡ್. ಇನ್ನೊಂದು ಹಾಕು.
ಏ ಚಟಾಪಟ, ಏ ಪೈಲೆ ಚಟಾಪಟ ಮಟಾಪಟ.
ಚಟಾಪಟ ಚಟಾಪಟ.
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಇವಾಗ ನೋಡು, ಮೊಟ್ಟೆ ಹಾಕ್ಬಿಟ್ರೆ.
Egg chicken.
Egg chicken ನಾವೇ ಹೊಸದಾಗಿ ಪ್ರಿಪೇರ್ ಮಾಡ್ತಾ ಇರೋದು.
ಬಂತು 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 ಬಂತು.
ಬಂತು. ಏಯ್
ಅಮ್ಮನೂ ಇದಾರೆ, ಮಗುನೂ ಇದಾರೆ.
ಏ ದಾನಿ ಇಲ್ಲ ಹಾಕ್ಯಾರ ಕೊಟ್ಟೋದು ಕೊಟ್ಟೆ ದೇ
ಹುಡ್ಕಾನಿರೇ ಹುಡುಕ್ಲಿ.
ಪಟ್ಟಂತ ಹೊಡೆದೋಗುತ್ತೆ ಅದು, ಅಲ್ಲ ಅಷ್ಟು ಬಿಸಿಗೆ ಹಾಕ್ಕೊಡ್ದು.
ಈಡಿನೇಲೆ ಎಲ್ಲ ತೆಲುಗು ಕನ್ನಡ ಮಿಕ್ಸು. ಮೂರು ಮೊಟ್ಟೆ ಹಾಕಿದೀವಿ, ಕೆಳಗೆ ಒಂದು ಮೊಟ್ಟೆ ಐತೆ ಬೆಂಕಿಯಲ್ಲಿ.
ನಾಲ್ಕು ಜನ ಇದ್ದೀವಿ.
ಎರಡು ಮೊಟ್ಟೆ ಐತೆ ಒಳಗಡೆ ಒಂದೇ.
ಏ ಅಲ್ಲೇದ್ರ ಕೊಟ್ಟೆ.
ಏ ಪೈಲ್ ಹೊಡ್ದೋಗೈತೆ ನೋಡೋದು, ಹೊಡ್ದೋ ಎತ್ತ.
ಹೊಡೆದೋಗುತ್ತೆ ಅದು.
ಅಯ್ಯ ವೇಷ అంటే చేస్తావురా
ಮೊಟ್ಟೆ ಐತೆ ಅದ್ರಲ್ಲಿ.
ಅದು ಹೊಡೆದೋಗುತ್ತೆ ಅದು
అసువాడా.
మిర్మా మిర్మా మిర్మా.
ಬಿಸಿಗೆ.
ಎತ್ಬಿಡು ಮಮ್ಮಿ,
ఏ దిడి ఏ దిಡ್రా,
ಇಲ್ಲ ಒಳಗೆ ಹಾಕ್ಬಿಡು.
ಹಾ, ಒಳಗೆ ಹಾಕ್ತೀನಿ.
ಇವಾಗ ಹಾಕ್ಬೇಕು ಕುಡ್ದು ಬೆಂಕಿ ಇರುವಾಗ. ಅದು ಬರೀ ಬಿಸಿ ಇರುತ್ತಲ್ಲ, ಅವಾಗ ಹಾಕಿದ್ರೆ ಕರೆಕ್ಟ್ ಇರುತ್ತೆ.
ಹಾ, ಅಲ್ಲಿ ಹಾಕು, ಅಲ್ಲಿ ಹಾಕಿಡು.
ಲೈಟ್.
ಏನೇನೋ ಮಾಡ್ತಾವ್ರೆ ಇವ್ರು. ಅದ್ವೇ
ಮಾಮ್, ಇಲ್ಲೇ ಹಾಕ್ತೀನಿ ಕೊಡು ಮಾಮ್.
ಇರಿ ಇರು, ಬಂತು.
ಕರೆಕ್ಟಾಗೈತೆ ಕೊಡು ಇಲ್ಲಿ.
ಇಲ್ಲ ಐತೆ
ಮಿಕ್ಸ್ ಮಾಡ್ರ ಇಲ್ಲಿ.
ಇಲ್ಲ ಐತೆ ಕೊಡ.
ಬಂತು, ಸೆಂಟ್ರಾಗ ಐತೆ ನೋಡಿ.
ಯೋ ಮಿಕ್ಸ್ ಮಾಡ್ರ.
ಅಯ್ಯೋ ರಾಮ್ ಮಾಮ್, ಅದಿನ್ನ ಗಟ್ಟಿ ಆಗ್ಬೇಕು
ನೀನ್ ಯಾಕಪ್ಪ ಮಿಕ್ಸ್ ಮಾಡ್ದೆ ಅದು?
ಏ ಏನಾಗಲ್ಲ, ಮಿಕ್ಸ್ ಆಗುತ್ತೆ ಅಲ್ಲಿ.
ಮಾಮ್.
ಅಮ್ಮ, ನಂಗೆ ಚಿಕನ್ನೇ ಒದ್ದು.
ಎತ್ತದು
ಚೆನ್ನಾಗೈತೆ ಬಿಡು. ಅವನೇನ್ ಮಾಡ್ದ ಗೊತ್ತಾ? ಮಿಕ್ಸ್ ಮಾಡ್ದ ಅಷ್ಟೇ.
ನೀನ್ ತಿಂದಿಲ್ವಾ ಎಗ್ ಚಿಕನ್? ಒಂದ್ ಕಿತನ್ ತಿಂದಿಲ್ವಾ ರೋಲಲ್ಲಿ?
ಈ ತರನೇ ಇರು.
ಸುಮ್ನೆ ರಪ್ಪ, ಇಂದಿಜ ಕಾಲೇಜಲ್ಲಿ ಎಗ್ ಚಿಕನ್ ತಿಂದೆ.
ಬಿಡಿರಿ, ಸರಿ ಸರಿ ಇರು, ಸರಿ ಒಂದ್ ಸ್ವಲ್ಪ ಇದಾಗ್ಲಿ ಇರು.
ಇಲ್ಲ ಇರೋ, ಮಿಕ್ಸ್ ಮಾಡು, ಸುಟ್ಟೋಗುತ್ತೆ.
ಎಲ್ಲ ಕೊಡು.
ಅವ್ನು ಹೊಡೆದೋಗುತ್ತೆ ಇನ್ನೂ ಸ್ವಲ್ಪ ಹೊತ್ತು ಅದ್ರಲ್ಲಿ ಅದು.
ಒಡ್ದೋಗಲ್ಲ ಏನಾಗುತ್ತೆ ಗೊತ್ತಾ? ಚೆನ್ನಾಗಿ ಒಳಗಡೆ ಬೇಯುತ್ತೆ.
ಏ ಇಟ್ಕೋ ಬಾಂಡ್ಲಿ, ಇಟ್ಕೋ ಬಾಂಡ್ಲಿ, ಇಟ್ಕೋ ಬೇಗ ಬಾಂಡ್ಲಿ ಪಟ್ಕೋರ.
ಬೇಯ್ದ್ಬಿಟ್ಟು
ಏಯ್
ಇಟ್ಕೊಂಡಿದ್ದೀನಿ.
ಬಟ್ಟೆಯಲ್ಲಿ ಇಟ್ಕೋ ಗುರು, ನೀನ್ ಸೈಕ್ ಮಾಡ್ಬೇಡ. ಎಲ್ಲ ಆದ್ಮೇಲೆ ತಿರ್ಗಾ.
ಬೇಗ ಬೇಗ
ಮಹೇಶ ಬಟ್ಟಿಯ
ఏ పగిలిపోయిందిరా రే.
చెప్తే ఇంటారా మీరా?
ಬಿಟ್ಟು ಬಿಟ್ಟು ಪಗಿ ಪಗಿ ಅಂದ್ರೆ
ಹೊಡೆದೋಯ್ತು.
ಚಾಟ ಒಡೆದೋಯ್ತು.
ಆಚೆನೂ ಬಂದ್ಬಿಡ್ತು ಎಲ್ಲೋ.
ಅದಾಗಲ್ಲ ಅದು.
ಹೇಳಿ.
ಅಂತೆ.
ಹೇಳ್ದೆ ಒಳಗಡೆ ಹಾಕ್ರ ಅಂತ, ಇವ್ರು ಕೇಳ್ತೀರಾ. ವೇಸ್ಟ್ ಆಯ್ತು ಒಂದು ಮೊಟ್ಟೆ, 8 ರೂಪಾಯಿ
ಚಾರ್ಕೋಲ್ ಮೊಟ್ಟೆ ತಿನ್ನಕ್ಕೆ ರೆಡಿ ಇದೆಯಾ ಫ್ರೆಂಡ್ಸ್?
ಅಲ್ಲ, ವೇಸ್ಟ್ ಆಯ್ತು ಮೊಟ್ಟೆ ಅದು. ಏ ನಾಯಿಗಾದ್ರೂ ಹಾಕ್ಬಿಡೋಣ ಕೊಡಲಿ ಪಾಪ. ಎತ್ಕೊಳ ಈಚೆ ಎತ್ಕೊಳ. ಬೆಂಕಿ ಇಲ್ಲಿ ಬೆಂಕಿ ಪಟ್ಟಣ ಎಲ್ಲ ಐತೆ, ಎತ್ಕೊಳ. ಬಿಡ ಬಿಡು,
ನಾಯಿ ಮೊಟ್ಟೆ ತಿನ್ನುತ್ತಾ?
ಯಾಕೆ ತಿನ್ನಲ್ಲ
ಕ್ಯಾಲ್ಸಿಯಮ್ಮು.
ಪಾಪ.
ಯಾಕ ನಾಯಿ ನಾವು ತಿಂತಿರಬೇಕಾದ್ರೆ ಅದು ಮ್ಯಾನ್ ವರ್ಸಸ್ ವೈಲ್ಡ್ ಇಷ್ಟು ಸಿಕ್ಕಿದ್ರೆ ಸಾಕು.
ಫ್ರೆಂಡ್ಸ್ ಹಾಕಿ ಆಡ್ತಾವನ್ ಮೊಟ್ಟೆದಲ್ಲಿ.
ಕಮ್ಮಿಯರ್ ಒಂದು ಮೊಟ್ಟೆ ವೇಸ್ಟು.
ಅವ್ನ ಆಸ್ಟ್ರಿಚ್ ಮೊಟ್ಟೆನ ಹಿಂಗೆ ತಿನ್ನೋದು ಮ್ಯಾನ್ ವರ್ಸಸ್ ವೈಲ್ಡ್ ಅಲ್ಲಿ.
ಎಲ್ಲ ಮಾಡೋದೆಲ್ಲ ಒಂದೊಂದು ಕೆಲಸ ಮಾಡಲ್ರ ನೀವು.
ಆದ್ರೆ ಅವ್ನ್ ಕರೆಕ್ಟ್.
ಚಿಟಾಪಟ ಚಿಟಾಪಟ ಅಂತ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೀರ. ಈಗ ನೋಡು, ಏ ಅದು ಕಲ್ಬೆಟ್ ಮಾಡಿపోతుంది ಚಿಕನ್ ಕಲ್ಬೆಟ್ರಾ. ಸ್ವಲ್ಪ ನೀರು ಎತ್ಕೊ, ನೀರು ಎತ್ಕೊ ಬೇಗ, ನೀರು ಎತ್ಕೊ ಬಾಟ್ಲಲ್ಲಿ
ನೀರ್ ಹಾಕ್ಬೇಕಾ?
ನೀರು ಎತ್ಕೊಪ್ಪ ಬೇಗ. ರಾಹುಲ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ನಿಲ್ಲ ನಿಲ್ಲ, ಕೆಟ್ಟಿಗೆ ಪುಟ್ಕೋರ.
ಹೊಟ್ಟೆಲೆ.
ಸ್ವಲ್ಪ ನೀರು ಹಾಕು, ಸ್ವಲ್ಪ ನೀರು ಹಾಕು, ಲೈಟಾಗಿ ಹಾಕು.
ಅವ್ನ್ ಬೇಡ ಅಂತವನೆ. ಯಾಕ ಯಾನ
ಏ ಬೇಡ ಬೇಡ, ಸುಮ್ಮನೆ ಸ್ವಲ್ಪ ತಿರು, ಸ್ವಲ್ಪ ತಿರು.
ಈ ರೈಟ್ ರೌಂಡ್ ಹೇಳಿ
ಮೊಟ್ಟೆಗೆ ಯಾರ
ಇವಾಗ
ಉಂಡ್ರಾ
వద్దుండ్రా వద్దుండ్రా.
ಹಾಕಾಗಿಲ್ಲ ಇರ, ಸ್ಟಾರ್ಟಿಂಗ್
ಹಾ ಬೇಡ ಬಿಡು.
ಗುರು. ಅಲ್ಲ ಗುರು, ಇಲ್ಲಿ ಫುಲ್ಲು
ಹಾಕ್ಬೇಕಾಗಿತ್ತು.
ಏ ಮತ್ ಬೇಡ
ಒಳಗಡೆ ಆಯಿತು.
ಏ ಕರ್ನಾಟಕ వస్తుంది నువ్వు తమిళ.
ಸರಿ ಮಾಡ್ರ, ನಾವ್ ಹೇಳಿದ್ರೆ ಕೇಳಲ್ಲ, ಅವರೇ ಮಾಡ್ಬೇಕು.
ಮಾಡ್ರ ಅಂದ್ರೆ.
ಇರು ನಮ್ಮ ಸಾಕಣ.
ಲೈಟಾಗಿ ಈ ಕಂಟಾಕ್ಟ್ ಟಚ್ ಮಾಡಾಕು, ಹಿಂಗೆ ಕಂಟಾಕ್ಟ್ ಟಚ್ ಮಾಡು ಅಂತ.
ಏ ಸಾಕು ನಿಮಿಷ.
ಸಾಕ್ಬಿಡು. ಹಾಂ, ಬಟ್ಟೆ ಕೊಡ್ಬೇಕಾ?
ಇವಾಗ ಉರಿ ಜಾಸ್ತಿ ಇಕ್ಬೇಕಷ್ಟೇ.
ಬಟ್ಟೆ ಬಟ್ಟೆ ಎತ್ಕೋ. ಚಿಟಾಪಟ ಚಿಟಾಪಟ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರ್ಬೇಕು. ಎಗ್ ಚಿಕನ್ ಹೊಸದಾಗಿ ನಾವು ಮಾಡಿರೋದು ಈಗ.
ಅದೇನೋ ಟ್ರೈ ಮಾಡಕ್ ಹೋದ್ರೆ ಏನೋ ಆಯ್ತು.
ಏನೋ ಆಗೋಯ್ತು, ಬಟ್ ಓಕೆ, ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗೈತೆ ಏನಂತ. ಚೆನ್ನಾಗಿದ್ರೆ ಸಾಕು ರಾಹುಲ. ಸ್ವಲ್ಪ ಬೇಯಬೇಕು.
ನೋಡಿ ಇವರು ನೀವೆಲ್ಲ ಕಾಪಿ ಕೊಟ್ಟಿದ್ರಿ.
ಸಾಗರ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಸಾಗರ. ನೋಡು ನೋಡು ಎಲ್ಲ ಸರೈತೆ ಏನಂತ.
ಟೇಸ್ಟ್ ನೋಡಿ ಅಂತ ನಾನು ಹೇಳಲ್ಲ, ನಾನೇ ಟೇಸ್ಟ್ ಮಾಡಿ. ಉಪ್ಪು ಕರೆಕ್ಟಾಗೈತೆ,
ಓಕೆನಾ? ಖಾರ
ಖಾರ ಜಾಸ್ತಿ ಐತೆ,
ಓಕೆ, ಇರಲಿ ಬಿಡು.
ಟೇಸ್ಟ್ ಬರ್ತೈತಿ ಇವಾಗ.
ಓಕೆ, ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡು.
ಏ ಅವ್ನು ಬ್ಯಾರೆ ಚೂತ್ಯ ನನ್ನ ಮಗ ಕಾಲ್ ಮಾಡಲಿ.
ಇವಾಗ ತಿಂದ್ರ ಟೇಸ್ಟ್ ನೋಡಿ.
ನೋಡಿ ಗೈಸ್, ಒಂದು ಪೀಸ್ ಫಸ್ಟ್ ಪೀಸು ಟೇಸ್ಟ್ ಮಾಡ್ರ. ಬೆಂದೈತಾ ಅದು ನೋಡ್ರಿ ಫಸ್ಟು.
ಇನ್ನ ಬೇಯಬೇಕು ಸ್ವಲ್ಪ, ಬೆಂದಿದೆ.
ಸ್ವಲ್ಪ ಬೇಯಬೇಕು, ಇರಿ.
Normal taste.
ಹಂಗೈತೆ ನೋಡಿ. ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ತಿಂತೀನಿ. ಇದರಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಏನೋ ಗೊತ್ತಾಗ್ತಲ್ಲ.
ಆಹಾ, ಅದು ಲಾಸ್ಟಾಗಿ ಗೊತ್ತಾಗುತ್ತೆ. ಅದು ನಾನು ಪ್ರಿಪೇರ್ ಮಾಡಿ.
ಓಕೆ, ಚೆನ್ನಾಗೈತೆ. ಸ್ವಲ್ಪ ಸ್ವಲ್ಪ ಬೇಯಬೇಕು, ಬೇಯ್ಬಿಟ್ರೆ ಪೀಸ್.
ಚೆನ್ನಾಗೈತಾ ಬ್ರೋ? ಸೆಕ್ಸಿ ಬ್ರೋ, ಚೆನ್ನಾಗಿ ಮಾಡಿದ್ಯಾ ಬ್ರೋ.
ಇಲ್ಲ, ಚೆನ್ನಾಗಿ ಮಾಡಿದ್ದೀರಾ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಕ್ಲೋಸ್ ಮಾಡು ಬ್ರೋ, ಹೇಳ್ತೇನೆ.
ಇರು.
ಕ್ಲೋಸ್ ಮಾಡು. ಬಾ, ಗಂಟಿ ತೆಗ್ದಾಕು, ನೀರು ಹಾಕ್ಬೇಡ.
ಅಯ್ಯೋ, ಜಾಸ್ತಿ ಆಗೋಯ್ತು ಇರು.
ಅಯ್ಯೋ,
ಇವಾಗ ಇವಾಗ ನೀನು ಮಾಡ್ಕೊ, ಅದು ಕುಂಬಳ್ಕೊನುತ್ತೆ, ಮಾಡ್ಕೊ. ನೋಡಿ ಹೇಳ್ತೀನಿ
ಹಂಗಲ್ಲ, ಎತ್ತು ಬಿಡು ಹೇಳ್ತೀನಿ.
ಇರು. ಇವಾಗ ಕುಂಬಳ್ಕೊನುತ್ತೆ.
ಪ್ಲೇಟ್ ಹಾಕು ಗಂಟಿ. ಹಾಂ ಸಾಕು, ಯಾಕಂದ್ರೆ ಇನ್ನ
ಅಪ್ಪ ಡಾರ್ಲಿಂಗ್ ಬಂದ.
ಓಕೆ ಆಯಿತು.
ಪೇಸ್ಟ್ ಬಂದೈತೆ.
ಪೇಸ್ಟ್ ಬೇಡ ಬಿಡು, ಎಲ್ಲ ಆದ್ಮೇಲೆ ಪೇಸ್ಟ್ ತಂದಿದ್ಯಾ ಅವರು. ಚಿಟಾಪಟ ಚಿಟಾಪಟ. ಏನಕ್ಕಿದು?
ಮತ್ತೆ ಇಷ್ಟ ಅಂತ ಹೇಳಿಲ್ಲ. ಸರಿ ಸರಿ,
ಚಿಟಾಪಟ ಚಿಟಾಪಟ, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ನಾನು ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಟು ಬನ್ನಿ ಇವಾಗ.
ಓಕೆ, prepare ಆಯ್ತು ಚಿಕನ್. ಇಲ್ಲ ಐತು ನೋಡಿ ಇನ್ನೊಂದು ಬಾಂಡ್ಲಿ. ನಾನು ಹೇಳ್ದೆ ಚಿಕನ್ ತೊಳಿಬೇಡ ಇದ್ರಲ್ಲಿ ಅಂತ. ಓಕೆ, ಕಮ್ prepare. ಹುಷಾರು ಹಾಕೋ.
ಯಾ ಬ್ರೋ,
ಬನಾನಾ, ದ್ರಾಕ್ಷಿ,
I want to check this first. I want to see the taste.
Petrol ನೋಡಿ ಹಾಕೋ.
ಏ
ಲೆಮನ್,
banana,
same ಅಂತ ಏನಾಯ್ತು?
ವೊಡ್ಕ ವೊಡ್ಕ.
lemon, apple,
Magic moment.
Okay ಹಾಕೋ, ಹುಷಾರು, ನಿಧಾನ ಹಾಕು.
ಉರಿತಲ್ಲ
nothing.
ಪ್ಲೇಟ್ನ ಹಿಂಗ್ ಬೆಂಡ್ ಮಾಡ್ತಾರೆ. ನೀನ ನಿನ್ಗೆ ಆತ್ರ ನಿನಗೆ.
ಇರ್ಸಿಸ್ಯಾ ಇರ್ಸಿಸ್ಯಾ ತಿಂತೀಯಾ?
ಅಯ್ಯ ಹೋಗಪ್ಪ ಸ್ವಾಮಿ, ಆತ್ರ ಬೀಳ್ಬಾರ್ದು, ಸ್ವಲ್ಪ ನಿಧಾನಾಗ ಆಗ್ಬೇಕು.
ಏ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ರೆ ಮಾಮ್.
ಏ ಮಾట్లాಡ್ಕೊಂಡು ಉಣ್ಣನ್ರ ರೇಪ,
ಪಾಟ್ ಎಸ್ಕೊರ.
ಮಾట్లాಡೋದು ಇಂಪಿಯಲ್ಲ. ಸ್ಪ್ರೈಟ್ ಹಾಕ್ ಫಸ್ಟು. ಸ್ಪ್ರೈಟ್ ಬ್ರೋ, ಆ ಬಾಟ್ಲ್ ಎರಡು ಎತ್ಕೋ ಬ್ರೋ, ಹೇಳ್ತೀನಿ ಫಸ್ಟು. ಅದು ಓಪನ್ ಮಾಡಬೇಡ ಗುರು, ಆ ಬಾಟ್ಲ್ ಅದು ಎತ್ಕೋ. ನಾನು ಓಪನ್ చేసి తాగేసిరా కొంచెం. ಹಂಗಲ್ಲ, ಹಿಂಗೆ ಹೇಳೋದು ಕೇಳಿಸ್ಕೊ ಫಸ್ಟು.
ಎರಡು ಹಾಕೋದಿರಾ?
ಇಲ್ಲ ಹಂಗಲ್ಲ,
ಪಟ್ರ ವಿಡಿಯೋ.
ನಾನು ಹೇಳೋದು ಕೇಳಿಸ್ಕೊ ಫಸ್ಟ್. ಇರು ಸ್ವಲ್ಪ ಹೊತ್ತು ಆಗ್ಬೇಡ. ಮೂರು ಬಾಟ್ಲ್ ಒನ್ಕೇರ ಓಪನ್ చేసి ಟಕ್ ಅಂತ ನೀಶ್
ಕೊಡು.
కొంచెం తాగ అట్లే మూతలో పోసుకో. ಪೆಟ್ರೋಲ್
ಏಯ್, ಹೆವಿ ಐತೋ ಇದು,
ಮಾಮ್,
ಎಲ್ಲಿ ತೋರ್ಸು
ಹೆವಿ ಐತೆ.
ಆ ಡ್ರಗ್ಸ್ ಇದು.
ತೋರ್ಸು.
ಬೇಡ, ಚಂಚಲ್ ಮಾಡಿದ್ರ ಸುಮ್ಮನೆ.
ಹಿಂಗೆ ಹಿಂಗನ್ನು, ಮೂರು ಬಾಟ್ಲ್ ಎತ್ಕೊ, ಹಿಂಗನ್ನು ತಿರ್ಸು. ಹಾ ಕೆಳಗೆ ಕೆಳಗೆ ಅನ್ನು ಎಗರುತ್ತೆ. ಓಕೆ ಹಾ ಎತ್ಕೋ
ನಿಕ್ಕಿಂತ ಭಯಂಕರ ಐತೆ.
ನಿಧಾನ.
ನಾನು ಹಾಕ್ತೀನಿ ಇದು.
ಉಂಡ್ರ ಉಂಡ್ರ ಸ್ಪ್ರೈಟ್ ಹಿಂಗ್ ನೋಡಿಲ್ಲಿ, ಬಾಟ್ಲಿಗೆ ಹಿಂಗೆ ತಿರ್ಸು.
ಹಾ,
ಏನಾರ?
ఉండు వడే నువ్వే వడే వెనకేస్తాడు. ನಿಧಾನ ದಿವು ಒಂದು ಸಿಂಗ. ಹಾಂ ಪಿಂಡು.
ಪೆಪ್ಪರ್ ಪೌಡರ್ ಇದೆಯಾ?
ಯಪ್ಪ, ನೀನ್ ತಿಕಾ ಮುಚ್ಕೊಂಡಿದ್ರೆ ಸಾಕಪ್ಪ ಸ್ವಾಮಿ.
ಏ, ಪೆಪ್ಪರ್ ಹಾಕ್ತಾರಂತಾನೆ ಮಂಜು, ಕೋಲ್ಡಿಗೆ ಸರಿ ಹೋಗುತ್ತೆ.
ನೀನೊಬ್ಬನ. ಹಾಂ ಹೌದು,
ಗೊತ್ತಿಲ್ಲ ಪ್ಯಾನ್ ನನ್ನ ಮಕ್ಳು.
ಬಾ, ನನಗೆ ಗೊತ್ತಿಲ್ಲ.
ಹಾಕು, ಮಿಕ್ಸ್ ಮಾಡು.
ಕುಡಿದೇನಾದ್ರೂ ಆಗ್ಬೇಕು.
ಅವ್ನು ನೋಡು, ನೋಡಿದ್ರೆ ಬರೋ ತರ ಮಾಡ್ಬಿಟ್ಟು.
ಪೀಸ್
ರಾಮ್
ಕೂಲ್ ಬೇಬೆ.
ರಾಮ್ ರಸ ಮಾಮ್ ಇದು.
ಆ ಗಂಟೆ ಎತ್ಕೊಡು, ಆ ಗಂಟೆ ಎತ್ಕೋಬಾಗು. ಏ ಶೇಪೇಟದ್ರ ಆಡ್ ಗಂಟೆ ಒಂದು ಎತ್ಕೊರಪ್ಪ,
ಇರು ಇರು. ಏ ಮಾಮ್, ಆಹಾ ಭಯ ಆತಾಯ್ತಂತೆ ಫ್ರೂಟ್ಸ್ ಕುಡಿಯಕ್ಕೆ.
ಆ ಗಂಟೆ ಒಂದು ಎತ್ಕೊರಡ ಬ್ರೋ.
ಏನ್
ಅಲ್ಲಿ ಗಂಟೆ ಆಯ್ತು, ಎತ್ಕೋಬಾಗುರು
ಏನ್ ಗಂಟೆ ಮಂಜು ಹೋಗೋಣ.
ಮಿಕ್ಸ್ ಮಾಡಕ್ಕೆ. ಬೆಳ್ಳುಳ್ಳಿ ಕಬಾಬ್,
ಬೆಳ್ಳುಳ್ಳಿ ಕಬಾಬ್ ಅಲ್ಲ ಇದು.
ಆಪಲ್ ಕಬಾಬ್.
ಆಪಲ್ ಲೆಮನ್ ಜ್ಯೂಸಾ? ಓಕೆ. ಹಂಗಲ್ಲ ಹಾಕೋದಿಲ್ಲ, ಕುಡಿಲಿ.
ಕಲರ್.
ನೀನು ಹಾಕಕ್ ಬರಲ್ಲ ಬಿಡ, ಹಂಗಲ್ಲ ಬಿಡ.
ಇರ ಇರ ಇರ,
ನೀನ್ ಬಿಡು, ಫಸ್ಟು ಗ್ಲಾಸ್ ಓಪನ್ ಮಾಡಿ ಹೇಳ್ತೀನಿ.
ಎಲ್ಲ ನಿಂಗೆ ಗೊತ್ತಲ್ಲ, ಯಾವ ಬರಾಗ
ನಾನು ಹೇಳ್ತೀನಿ ಹೆಂಗಂತ. ಗ್ಲಾಸ್ ಓಪನ್ ಮಾಡು ಫಸ್ಟು.
ಮಿಕ್ಸೇದ್ರಾ?
ಮಿಕ್ಸ್ ಮಾಡ್ಬಿಟ್ಟು ಇಟ್ಬಿಡು.
ಓಕೆ, ಬರೀ ಆರೆಂಜ್ వస్తుంది ಪೋ ಪಾಲ್ಗೆ ಫಸ್ಟು.
ಇರುಗುರು ಸ್ವಲ್ಪ ಹೊತ್ತು.
ಏ ಬೇಡಪ್ಪ.
ನಾನೇ ಟ್ರೈ ಮಾಡ್ತೀನಿ ಬಿಡಮ್ಮ, ನಂದೇ ಬ್ರೇಕಪ್ಪು, ನಾನೇ ಟ್ರೈ ಮಾಡ್ತೀನಿ.
ಹಾ, ಸಾಗ ಟ್ರೈ ಮಾಡಿ.
ಇದು ಹಾಂ ಇರಿ, ಕೊಡಿಲಿ ಗ್ಲಾಸ್ ಕೊಡಿಲಿ ಬಿಡು.
ಹೆಂಗೆ? ಹ್ಞೂ ಹ್ಞೂ
ಪೀಸ್.
ಹೇಗೈತೆ? ಹೇಗೈತಿಲ್ಲ?
ಚಿಯರ್ಸ್
ಏ
ಚಿಯರ್ಸ್.
ಎಲ್ಲ ಕೊಡಿ, ಹೆಂಗೈತೆ ಕೊಡಿ.
ಪೀಸ್ ಸೂಪರ್, ಮಸ್ತಾಗೈತೆ.
ಕಿಕ್ಕೆ ಮಾಮ್, ನಿಜ ಇಲ್ಲ, ದೇವರನ್ನ ಏನು ಕಿಕ್ಕೆ ಆಗ್ತಾ ಇಲ್ಲ.
ಇವಾಗ ಎತ್ತಲ್ಲ, ಕುಡ್ದು ನೋಡು.
ಆಮೇಲೆ ನೋಡ್ಕೊ, ನೋಡ್ಕೊ ಆಮೇಲೆ.
ಇವಾಗ ಎತ್ತಲ್ಲ.
ಉಂಡ್ರ.
ಸರಿ ಕುಡೀರ. ಓಕೆ ಬರ್ರ, ಕುತ್ಕೊ, ನಾನು ಬರ್ರ.
So cool.
ಚೆನ್ನಾಗಿದೆ ಈಗ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ ಬಿಡು ನಾ.
ಫೋಟೋ ಹಿಡಿದು ವಿಡಿಯೋ.
ಏ ಹುಷಾರ್ ಫೋನು.
ಮಾಮ
ಏ
ನೋಡ್ತೀನಿ.